ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮದಿರತ್ ಭಾವಿಸ್ಕೊತೀನಿ ರೀ. ಭಾಳ ದಿವಸ ಆಯ್ತು ನಾನು ಈಗ ಲಾಂಗ್ ವಿಡಿಯೋ ಮಾಡಿ. ಈಗ ಮಾಡ ಈಗ ನಾನು ತೋರ್ಸಾಕತ್ತಿದ್ದು ಬಾದಾಮಿ ಬನಶಂಕರಿಗೆ ಹೋಗಿದ್ದೀವಿ ರೀ. ಎದಕ್ಕೆ ಹೋಗಿದ್ದೀವಿ, ಹೆಂಗೆ ಹೋಗಿದ್ದೀವಿ, ಎಲ್ಲಿ ಹೋಗಿದ್ದೀವಿ ಅನ್ನೋದೆಲ್ಲ ನಾನು ನಿಮಗೆ ಮುಂದಿನ ವಿಡಿಯೋ ಒಳಗೆ ಹೇಳ್ತೀನಿ. ಹೋಗಿ ಬರ್ಬೇಕಾದ್ರೆ ಸಾಯಂಕಾಲ ಏಳು ಗಂಟೆ ಆಗಿತ್ತು ರೀ. ಏಳು ಗಂಟೆ ಒಳಗೆ ಅಂದ್ರೆ ಕತ್ಲಾಗ್ಬಿಟ್ಟಿತ್ತು, ಸ್ವಲ್ಪ ಮಳೆನೂ ಬರಾತಿತ್ತು. ಬರ್ಬೇಕಾದ್ರೆ ಬಾದಾಮಿ ಬನಶಂಕರಿ ದರ್ಶನ ತೊಗೋಬೇಕಂತ ಹೇಳಿ ಇಲ್ಲಿ ಕಾಯಿ ಹಣ್ಣು ಹೂ ತೊಗೊಂಡು ಹೊಂಟೇವಿ ನೋಡಿರಿ. ನಾವೀಗ ದರ್ಶನಕ್ಕಂತ ಹೇಳಿ ಹೊಂಟೇವಿ ರೀ. ನಮ್ಮ ವಿಜಕ್ಕ ಕಾಕೋರು ಇದ್ರು, ಎಲ್ಲರೂ ಇದ್ರು ನೋಡಿರಿ ಇಲ್ಲಿ. ನಾವು ಗಾಡಿ ಒಳಗೆ ಒಂದು ಎಂಟು ಮಂದಿ ಇದ್ದೀವಿ. ಕೆಲವೊಬ್ರು ಅಲ್ಲೇ ಗಾಡಿ ಒಳಗೆ ಕೂತ್ರು. ಆಮೇಲೆ ನಾವಿಲ್ಲೆಲ್ಲ ಹೂವು ಹಣ್ಣು ಕಾಯಿ ತೊಗೊಂಡು ತೊಗೋಬೇಕಂತ ಹೇಳಿ ಹಾರ ಕೇಳಾಕತ್ತೀವಿ. ಚಂದ ಇದ್ದು ರೀ ಹಾರ, ಹಾರ ಅದನ್ನು ತೊಗೊಂಡೀವಿ. ಎಲ್ಲ ತೊಗೊಂಡು ಹೊಂಟೀವಿ ನೋಡಿರಿ ದೇವ್ರ ದರ್ಶನ ತೊಗೋಬೇಕಂತ ಹೇಳಿ. ರಾತ್ರಿ ಆಯ್ತು ರೀ ಬರ್ಬೇಕಾದ್ರೆ. ಅದು ಎಲ್ಲ ಗಾಡಿ ಒಳಗೆ ನಿದ್ದೆ ಇದ್ದೀವಿ, ಹಾಗೆ ಎದ್ದೀವಿ. ಎದ್ದು ಹಂಗೆ ದರ್ಶನ ತೊಗೋಬೇಕಂತ ಹೇಳಿ ಹೊಂಟೇವಿ ನೋಡಿರಿ. ನಮ್ಮ ಅವಿ ವಿಡಿಯೋ ಮಾಡ್ಕೊಳತ್ತಾಳ್ರಿ. ನಾ ನಮ್ಮ ಆದಿತ್ಯಗೆ ಹೊತ್ಕೊಂಡಿದ್ದೆ. ಎಲ್ಲ ಆಕಿನ ಅವಿನ ವಿಡಿಯೋ ಮಾಡ್ಯಾಳ ನೋಡಿರಿ, ತೋರ್ಸ್ಕೋತ ಹೊಂಟಾಳ ನೋಡಿರಿ. ಚಂದ ತೆಗ್ದಾಳ್ರಿ ಎಲ್ಲ ವಿಡಿಯೋ ಎಲ್ಲ. ಬಾದಾಮಿ ಬನಶಂಕರಿ ಎಂಟ್ರೆನ್ಸ್ ಹೋಗೋ ಒಳಗೆ ರೀ ಇದು, ದೇವಸ್ಥಾನಕ್ಕೆ ಒಳಗೆ ಹೋಗುವಾಗ ನೋಡಿರಿ ಇದು ತೆಗೆದಿದ್ದು. ನೋಡಿರಿ ಮುಂದೆ ಎಲ್ಲ ಅಲ್ಲಿ ಎಂಟ್ರೆನ್ಸ್ ಹೋಗೋ ಹೋಗ್ಬೇಕಾದ್ರೆ ಮುಂದ್ಗಡೆ ಮಂಟಪ ಅದ ರೀ ಇದೊಂದು. ಹಂಗೆ ಒಳಗೆ ಹೋದೀವಿ, ಹೊಂಟೀವಿ ನೋಡಿರಿ. ಎಲ್ಲರೂ ಅವರು ಎಲ್ಲ ವಯಸ್ಸಾದವ್ರು ಇದ್ದ ಇದ್ರಂದ್ರೂ ಅವರು ಹುರುಪಿದ್ದರು ರೀ. ನಮ್ಕಿಂತಲೂ ಹುರುಪು ಅವರೇ ಇದ್ರು. ಹೊಂಟಾರ ನೋಡಿರಿ ಎಲ್ಲರೂ ಮುಂದೆ ಹೊಂಟಾರ. ನಮ್ಮ ಕಾಕೋರ್ ನೆಗೇಣಿ ಅವ್ರು ರೀ ಇವರೆಲ್ಲರೂ ಇಬ್ಬರು ರೀ. ಇವರು ಕಾಕೋದಾರ ರೀ. ಹೊಂಟಾರ ನೋಡಿರಿ. ಹೋದಿವಿ ಒಳಗೆ. ಅಲ್ಲಿ ಇಲ್ಲಿ ನೋಡಿರಿ ಇವರು ಹುರುಪು ಭಾಳ ರೀ ಅಮ್ಮ ಇವರು ಕಮಲಕ್ಕರು ಅಂತ ಹೇಳದಾರ ರೀ. ನಮ್ಮ ಅತ್ತೆ ಅಣ್ಣನ ಮಗಳು ರೀ ಅವರು. ಎಲ್ಲ ನಮ್ಮ ಮನೆಯೊಳಗೆ ಫಂಕ್ಷನ್ ಒಳಗೆಲ್ಲ ಓಡಾಡಿ ಅವರ ಮಾಡೋರೆಲ್ಲ ಮುಂದಾಗಿರಿ. ಅವರು ಬಂದಿದ್ದರು. ಅದಕ್ಕೆಲ್ಲ ಅವರ ತೊಗೊಂಡು ಮುಂದೆ ಹೋಗಿ ಎಲ್ಲ ಕಾಯಿ ಕರ್ಪೂರ ಮಾಡಿದರು. ಮಾಡಿ ನಾವು ಒಳಗೆ ದೇವ್ರಿಗೆ ಹೋಗ್ತೀವಿ ರೀ ಈಗ. ಅಲ್ಲಿ ಒಳಗಡೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಕ್ಯಾಮ್ರಾ ಒಂದು ಅಲವ್ ಇರಂಗಿಲ್ಲ ರೀ. ಇಲ್ಲಿ ಇಷ್ಟ ತೋರ್ಸಾಕತ್ತೀವಿ, ಫೋಟೋ ತಕ್ಕೊಂಡಿವಿ. ನೋಡ್ರಿ ನಮ್ಮ ಆದಿತ್ಯ ಒಟ್ಟು ಫೋಟೋ ಕಡೆ ಒಟ್ಟು ಮುಖ ತೋರ್ಸಂಗಿಲ್ಲ ನೋಡ್ರಿ. ಭಾಳ ಬೆರಿಕೆ ಅದಾಳ್ರಿ ಈಕಿ. ಹಾಗಾರೆ ನಾವು ಎಷ್ಟು ಇದು ಮಾಡಿದ್ರು ಆ ಕಡೆ ನೋಡಂಗಿಲ್ಲ ರೀ. ನೋಡ್ತಾಳೆ ಮತ್ತೆ ಇದು ಮಾಡ್ತಾಳೆ ಅಂತ ನೋಡಿದ್ಲು ನೋಡ್ರಿ. ಸ್ವಲ್ಪ ಸುಸ್ತಾಗಿತ್ತು ಎಲ್ಲರಿಗೂ ರೀ. ಜರ್ನಿ ಮಾಡಿ ಸುಸ್ತಾಗಿತ್ತು. ಇಲ್ಲ ದೇವ್ರಿಗೆ ಹೋಗೇ ಹೋಗ್ಬೇಕಂತನ ಇಳಿದು ಹೊಂಟೀವಿ ರೀ. ನೋಡಿರಿ ಎಲ್ಲರ ಮುಖ ಎಲ್ಲ ಹೆಂಗಾಗ್ಯಾವ ನೋಡಿರಿ. ನಿದ್ದೆ ಮಾಡಿ ಮಾಡಿ ಎದ್ದಿದ್ದೀವಿ. ಒಟ್ಟು ಫೋಟೋನು ತಕ್ಕೊಂಡಿವಿ. ಹಂಗೆ ಇದು ಮಾಡೋದಕ್ಕೆ ಲೇಟ್ ಆಯಿತು ಒಂದು ಸ್ವಲ್ಪ.
ಅಲ್ಲಿ ಬರ್ದಾರ ನೋಡ್ ಒಳಗೆ ಒಳಗೆ.
ಹಂಗೆ ಒಳಗೆ ದರ್ಶನಕ್ಕೆ ಹೋದ್ವಿ ನೋಡ್ರಿ. ಒಳಗೆ ಹೋಗೋದು ಕಲರ್ಸ್ ಎಲ್ಲರೂ ಕಾಯಿ ಕರ್ಪೂರ ಅಲ್ಲಿ ರಶ್ ಇದ್ದಿಲ್ಲ ಜನ
ಗಣ್ಣಂದು.
ಐತ್ರಿ.
ಕೊಟ್ಟೆ.
ಅಮಾವಾಸ್ಯೆ ಆಮೇಲೆ ಅಲ್ಲಿ ತೋರ್ಸಕ್ಕೆ ಹೋದ್ರೆ ಭಾಳ ಗದ್ದಲ ಇರ್ತೈತಿ. ಒಳಗೆ ಎಂಟ್ರೆನ್ಸ್ ಹೋದಿವಿ ನಾವೆಲ್ಲ, ಅಲ್ಲಿ ದರ್ಶನ ತೊಗೊಂಡೀವಿ. ಅಲ್ಲಿ ಕ್ಯಾಮ್ರಾ ಅಲವ್ ಇಲ್ಲ. ನಾನು ಅಲ್ಲಿ ಏನೋ ಒಳಗಿಂದ ಗರ್ಭಗುಡಿ ಒಳಗಿಂದ ಬಂದಿಲ್ಲ ರೀ. ಮುಂದೆ ಹೊರಗೆ ಬಂದು ಫೋಟೋ ತಕ್ಕೊಂಡೀವಿ.
ಪ್ರದಕ್ಷಿಣೆ ಹಾಕಕತ್ತೀವಿ. ಪ್ರದಕ್ಷಿಣೆ ಹಾಕೋತ ಹಂಗೆ ಗುಡಿ ವಿಡಿಯೋ ಮಾಡಿದ್ವಿ ನೋಡ್ರಿ.
ತಕ್ಕೊಂಡು ದರ್ಶನ ತೊಗೊಂಡು ಪ್ರದಕ್ಷಿಣೆ ಹಾಕಾಕತ್ತೀವಿ ರೀ. ನಮ್ಮ ಅಜ್ಜ ಹೊಂಟಾರ ನೋಡ್ರಿ, ಪ್ರದಕ್ಷಿಣೆ ಹಾಕಾಕತ್ತಾರ ಅವರೂ.
ಗದ್ಲ ಏನೂ ಇದ್ದಿದ್ದಿಲ್ಲ, ಶಾಂತ ಇತ್ತು ರೀ. ಯಾವುದೋ ಗದ್ಲ ಇದ್ದಿಲ್ಲ. ನಡು ಹೋಗಿದ್ದೀವಲ್ಲ ನಾವು, ಹಂಗಾಗಿ ಅದ ಒಂದು ಸ್ವಲ್ಪ ದಿವಸದಿಂದ ಅಷ್ಟೇ ಜಾತ್ರೆ ಆಗಿತ್ತು.
ಇಷ್ಟೆಲ್ಲ ಪಾಳೆ ಹಚ್ಚಿದ್ದಿಲ್ಲ ರೀ. ಇದೆಲ್ಲ ಭಾಳ ಜನ ಇರ್ತಾರೆ ರೀ. ಅಮಾವಾಸ್ಯೆ ದಿವ್ಸದಂಕರ ಫುಲ್ ರಶ್ ಇರ್ತೈತಿ.
ನಾನು ಇದನ್ನು ಅಪ್ಲೋಡ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು.
ನಾವು ಸುಮ್ಮ ನಡು ಹೋಗಿದ್ದೀವಲ್ಲ, ನಾ ಇಷ್ಟೆಲ್ಲ ಕುಲ್ಲ ದರ್ಶನ ಸಿಕ್ತು ನೋಡ್ರಿ.
ಮತ್ತು ನೋಡಿರಿ, ಇದೆಲ್ಲ ನಾವು ತುಂಬಿರ್ತದೆ ರೀ.
ನೋಡ್ರಿ, ಎಲ್ಲ ಪಾಳೆ ಹಚ್ಚಿದ್ದಿದ್ದು ಇರ್ತದೆ ಇದು.
ದರ್ಶನ ಇದ್ದಾಗ ತುಂಬಿರ್ತದೆ ರೀ. ಅಮಾವಾಸ್ಯೆ ಅದು ಹುಣ್ಣಿಮೆ ಇದ್ದಾಗ ಅದು ಪ್ರದಕ್ಷಿಣೆ ಹಾಕಕತ್ತೀವಿ.
ಎರಡು ಪ್ರದಕ್ಷಿಣೆ ಹಾಕಿದೀವಿ. ಇಲ್ಲಿ ಕಾಯಿ ಒಡಿದೈತ್ರಿ, ಕಾಯಿ ಒಡಿಸ್ತಾರ.
ಅವ್ರಿಗೆ ಗೊತ್ತಿಲ್ಲ ನಾವು ವಿಡಿಯೋ ಮಾಡತ್ತೀವಿ, ಸುಮ್ಮ ಹಂಗೆ ಹೊಂಟಾರ ನಮ್ಮ ವಿಜಕ್ಕರಿ ಇವರು.
ಇನ್ನು ಮುಂದಕ್ಕೆ ಹೋದಾಗ ನಿಮಗೆ ಸ್ವಚ್ಛತಾ ಭಾಳ ರೀ ದೇವಸ್ಥಾನ ಭಾಳ ಸ್ವಚ್ಛ ಅದ ರೀ.
ನೋಡ್ರಿ, ಹಂಗೆ ದರ್ಶನ ತಗೋತ. ಇದು ಅಲ್ಲಿ ಆಗಲೇ ಎಂಟ್ರೆನ್ಸ್ ಒಳಗೆ ತೋರಿಸಿದೆ, ಇದು ದರ್ಶನ ಮಾಡ್ಕೊಂಡು ಹೊರಗೆ ಬರೋ ದಾರಿ ರೀ ಅಲ್ಲೇ.
ನಾವು ಅಲ್ಲೇನು ಒಳಗೆ ಹೋಗಿದ್ದು, ಇಲ್ಲಿ ಹೊರಗೆ ಬರೋದೈತ್ರಿ. ದರ್ಶನ ತೊಗೊಂಡು ಹೊರಗೆ ಬರೋದ್ರಿ ಅಲ್ಲಿ.
ಹಾಂ, ಇಲ್ಲಿ ನೋಡ್ರಿ, ಶ್ರೀ ಬನಶಂಕರಿ ದೇವಿ ಪ್ರಸಾದ ಸಿಗ್ತೈತ್ರಿ ಇಲ್ಲಿ.
ಇಲ್ಲಿ ಕೌಂಟ್ರದು ಇದು ಪ್ರಸಾದ ಕೊಡೋ ಕೌಂಟ್ರ್ ರೀ. ಪ್ರಸಾದ ಐತಲ್ಲ, ಶ್ರೀ ದಾನಮ್ಮ ದೇವಿ ಪ್ರಸಾದ, ಬನಶಂಕರಿ ದೇವಿ ಪ್ರಸಾದ ಇದು ಹೆಂಗೆ.
ಪ್ರಸಾದ ಕೌಂಟ್ರ್ ರೀ ಇದು. ನಾವು ಪ್ರಸಾದ ತಗೋಬೇಕಾದ್ರೆ ಇಲ್ಲಿ ಪ್ರಸಾದ ಸಿಗ್ತದೆ ರೀ. ಲಾಡು ಕೊಡ್ತಾರೆ ರೀ ಅಲ್ಲಿ. ಮತ್ತು ನೆಕ್ಸ್ಟ್ ಹಂಗೆಲ್ಲ ತೋರಿಸ್ಕೊತ ಹೊಂಟೆ ನೋಡ್ರಿ. ಹಂಗೆ ಪ್ರದಕ್ಷಿಣೆ ಹಾಕಿದೀವಿ. ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಒಂದು ಸ್ವಲ್ಪ ಕೂತೀವಿ ರೀ. ಭಾಳ ಸ್ವಚ್ಛತಾ ರೀ ದೇವಸ್ಥಾನ, ಭಾಳ ಸ್ವಚ್ಛ, ಸಮಾಧಾನ, ಶಾಂತ ನೋಡ್ರಿ. ಎಲ್ಲ ಥರ ಇದರದಿಂದ ಇದೊಂದು ಸಣ್ಣ ತೇರು ಟೈಪ್ ರೀ ಇದು ತೇರಿತ್ತು. ಅಲ್ಲೇ ಬಾಜು ಎರಡು ಗುಡಿ ಸಣ್ಣ ಇದ್ದವು ರೀ. ವೀರಣ್ಣನ ಗುಡಿ ಮತ್ತು ಹನುಮಾನ್ ದೇವ್ರ ಗುಡಿ, ಗಣಪತಿ ಗುಡಿ ಅಲ್ಲೇ ಸೈಡ್ ಅದಾವೆ ರೀ. ಇದೊಂದು ಸಣ್ಣ ತೇರು ರೀ. ಇಲ್ಲಿನೂ ನಿಂತು ನಾವು ಫೋಟೋ ಎಲ್ಲ ತಕ್ಕೊಂಡೀವಿ. ಸಣ್ಣ ತೇರು ಟೈಪ್ ಅದ ನೋಡ್ರಿ ಇದು. ನಮಗೂ ಅಷ್ಟದ ಗೊತ್ತಿಲ್ಲ. ಒಂದು ತೇರು ಟೈಪ್. ಪೂರ್ತಿ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದ ನಂತರ ಮತ್ತು ಇದು ಬಂಗಾರ ವರ್ಣದ ಒಂದು ವೀರಭದ್ರೇಶ್ವರ ಮೂರ್ತಿದು, ಆಮೇಲೆ ಇನ್ನೂ ಕೆಲವೊಂದು ಮೂರ್ತಿಗಳು. ಇದು ನಂದಾ ದೇ ದೀಪ ಕಾಣ್ತೈತ್ರಿ ಮುಂದಿಂದ. ಇದು ನಂದಾ ದೀಪ ಕೋಲ್ ಕಾಣ್ತೈತ್ರಿ ಅದು. ಅಲ್ಲೇ ನಿಂತು ಮತ್ತು ಇಲ್ಲಿ ಸ್ವಲ್ಪ ಬಂದೀವಿ. ಇದು ಮೇನ್ ಒಳಗೆ ಹೋಗಕ್ಕೆ ಇದು ರೀ. ಇಲ್ಲಿ ಈಗೆಲ್ಲ ಕಿಲಿ ಹಾಕ್ಯಾರ. ನಾವು ಹೋಗ್ಬೇಕಾದ್ರೆ ಮತ್ತೆ ಸೈಡ್ದಿಂದ ಹೋಗಬೇಕು. ಆಗಲೇ ತೋರಿಸ್ತೀವಲ್ಲ ಅಲ್ಲಿ. ಇಲ್ಲಿ ನೋಡ್ರಿ, ಈ ಕಡೆ ಸೈಡ್ ಸೀದಾ ಕೊಡೋದ್ರಿ ಇದು. ನಾವು ಹಿಟ್ಟಕ್ಕಿ ಏನು ಒಯ್ದಿರ್ತೀವಲ್ಲ, ಹಿಟ್ಟಕ್ಕಿ ಒಯ್ದು ಕೊಡೋದು, ಅಭಿಷೇಕಕ್ಕೆ ಬರ್ಸೋದು ಎಲ್ಲ ಆ ಕಡೆ ಸೈಡ್ ಇರ್ತೈತೆ ರೀ. ನೋಡ್ರಿ, ನಮ್ಮ ಚುಟುಮ ಹೆಂಗೆ ಬೇಡ್ಕೊಳತ್ತ ನೋಡ್ರಿ. ನಮ್ಮ ಅದಿತಿ ದೇವ್ರಿಗೆ ಭಕ್ತಿಯಿಂದ ಬೇಡ್ಕೊಂಡು ಫೋಟೋ ಎಟ್ಟು ಸ್ಟೈಲ್ ತೆಗ್ಸ್ಯಾಳ ನೋಡ್ರಿ, ತೆಗ್ಸ್ಕೊಂಡಾಳ ನೋಡ್ರಿ. ಹೆಂಗೆ ನೋಡ್ರಿ, ಹೆಂಗೆ ನಿಂತಾಳ್ರಿ. ಕ್ಲಿಯರ್ ಬಂದಿಲ್ಲ ಸ್ವಲ್ಪ ಫೋಟೋ, ರಾತ್ರಿ ಇತ್ತಲ್ಲ ಅದಕ್ಕೆ. ಎಷ್ಟು ಫೋಟೋ ತಕ್ಕೊಂಡು ಬರ್ಬೇಕಾದ್ರೆ ಒಂಬತ್ತುವರೆ, ಹತ್ತು ಹತ್ತು ಹತ್ತುವರೆ ಆಯ್ತು ರೀ. ನಾವು ಊರು ಬಂದು ಮುಟ್ಬೇಕಾದ್ರೆ ಹತ್ತುವರೆ ಆಯ್ತು. Thank you watch ಮಾಡಿ.